ಗೈಸ್, ನಾವು ಬಿಜಾಪುರ್ಲಿಂತ್ರ 12 ಕಿಲೋಮೀಟರ್ ಇರುವಂತ ಅರಕೇರಿಗೆ ಹೊಂಟಿವಿ ಅಮೋಘ ಸಿದ್ಧ ದೇವಸ್ಥಾನಕ್ಕೆ. ಇದು ನಮ್ಮ ಚಪಾತಿ ನೋಡ್ರಿ. ಹಾಯ್ ಹಾಯ್ ಚಪಾತಿ. ನೋಡ್ತಾ ಇರ್ಬೋದು ನೀವೆಲ್ಲ. ಈಗ ಆಲ್ರೆಡಿ 5 ಕಿಲೋಮೀಟರ್ ಬಂದೀವಿ ನಡ್ಕೋತ. ಇನ್ನೊಂದು 10 ಕಿಲೋಮೀಟರ್ ಇರ್ಬೋದು ಗೈಸ್. ನೋಡ್ರಿ, 10 ಕಿಲೋಮೀಟರ್ ಅಂತಂದು ಕರ್ಕೊಂಬಂದವರು. ಆದ್ರೆ ಈಗ 10 ಕಿಲೋಮೀಟರ್ ನಡ್ಕೊಂಡು ಬಂದ್ರು, ಇನ್ನು 5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಾವು. ಫೈನಲಿ ಗೈಸ್, ಬಂದ್ವಿ ಅಮೋಘ ಸಿದ್ಧ ಟೆಂಪಲಿಗೆ. ಸತತವಾಗಿ 2 ತಾಸು ನಾವು ಜರ್ನಿನ ಮಾಡಿದ್ವಿ. ನಡ್ಕೊಂತ ನಡ್ಕೊಂತ ಬಂದೇವು ಅಲ್ಲಿಂತ್ರ. 9 ಗಂಟೆಗೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ, ಆದ್ರೆ ಈಗ 11 ಆಗೈತಿ. 2 ತಾಸು ನಡ್ಕೋತ ಬಂದೀವಿ. ನೋಡ್ಬೋದು ನೀವು ಅಮೋಘ ಸಿದ್ಧ ಟೆಂಪಲ್. ಅರಕೇರಿ ದಾಟಿ ಬಂದೀವಿ ಬಿಜಾಪುರ್ಲಿಂತ್ರ. ನೋಡ್ಬೋದು ನೀವು, ಬಿಜಾಪುರ್ಲಿಂತ್ರ ನಡ್ಕೋತ ಬಂದು ಬಂದು ಅರಕೇರಿ ಗುಡ್ಡಕ್ಕೆ ಬಂದ್ವಿ. ನೋಡ್ಬೋದು ನೀವು ಅರಕೇರಿ.